ಎಲ್ಲ ಗುರುಬಂಧುಗಳಿಗೆ ನನ್ನ ನಮಸ್ಕಾರಗಳು. ಇವತ್ತು ಗಣೇಶಪುರಿಯ ನಿತ್ಯಾನಂದ ಭಗವಾನರ ಆರಾಧನಾ ಮಹೋತ್ಸವ. ಆ ಪ್ರಯುಕ್ತ ನನಗೆ ತಿಳಿದಿರುವಂತಹ ವಿಚಾರಗಳನ್ನು, ಗುರುದೇವರ ಬಗ್ಗೆ ತಿಳಿದಿರುವಂಥ ವಿಚಾರಗಳನ್ನು ನಾನು ನಿಮಗೆ ತಿಳಿಸುವಂಥ ಪ್ರಯತ್ನವನ್ನು ನಾನು ಮಾಡ್ತೇನೆ. ನಮ್ಮ ಭಾರತ ದೇಶದ ಸನಾತನ ಧರ್ಮದ ವೈಭವ, ಸಾಂಸ್ಕೃತಿಕ ಪರಂಪರೆ ಏನಿದೆ, ಈ ಸಾಂಸ್ಕೃತಿಕ ಪರಂಪರೆ ಇಡೀ ವಿಶ್ವದಲ್ಲಿಯೇ ಶ್ರೀಮಂತ ಆಗಿರುವಂಥದ್ದು. ಸನಾತನ ಧರ್ಮ ಈ ರೀತಿ ವಿಶ್ವದೆಲ್ಲ ಕಡೆ ಪ್ರಜ್ವಲಿಸಲಿಕ್ಕೆ ಅಸಂಖ್ಯಾತ ಅವಧೂತರು, ಸದ್ಗುರುಗಳು, ಸಂತರು, ಯೋಗಿಗಳು ಆಧ್ಯಾತ್ಮದ ಒಂಬೆಳಕಾಗಿ ಬೆಳಗಿದಂಥವರು. ಧರ್ಮದ ಸಂರಕ್ಷಣೆಯೊಂದಿಗೆ ಲೋಕದ ಕಲ್ಯಾಣ ಮತ್ತು ಅಸುರೀ ಗುಣಗಳನ್ನು ಹೋಗಲಾಡಿಸಿ ಮನುಷ್ಯರಲ್ಲಿ ದೈವಿ ಗುಣಗಳನ್ನು, ಸಾತ್ವಿಕ ಗುಣಗಳನ್ನು ಜಾಗೃತಿಗೊಳಿಸಲಿಕ್ಕೆ ಭಗವಂತ ಕಾಲಕ್ಕೆ ತಕ್ಕಂತೆ ಅನುಗುಣವಾಗಿ ಅವತಾರವನ್ನು ಮಾಡ್ತಾ ಇರ್ತಾನೆ. ಅಂತಹ ಭಗವಂತನ ಅವತಾರ ದೇವರ ನಾಡು ಅಂತಲೇ ಬಣ್ಣಿಸಲ್ಪಡ್ತಕ್ಕಂಥ ಕೇರಳ ರಾಜ್ಯದಲ್ಲಿ ಅವತಾರ ಆಗಿ ಮಹಾರಾಷ್ಟ್ರ ರಾಜ್ಯದ ಗಣೇಶ್ಪುರಿ ಅನ್ನುವಂತಹ ಪವಿತ್ರ ಕ್ಷೇತ್ರದಲ್ಲಿ ಮಹಾಸಮಾಧಿಯನ್ನು ಪಡೆದಿರ್ತಕ್ಕಂತಹ ಮಹಾಮಹಿಮರು, ಯೋಗಿ ಪುರುಷರು, ಸಿದ್ಧಿ ಪುರುಷರು ಆಗಿರ್ತಕ್ಕಂಥ ಅವಧೂತ ಶ್ರೀ ಸದ್ಗುರು ಭಗವಾನ್ ನಿತ್ಯಾನಂದ ಸ್ವಾಮೀಜಿಗಳ ಬಗ್ಗೆ ಇವತ್ತು ನಾನು ಹೇಳಲಿಕ್ಕೆ ಹೊರಟಿದ್ದೇನೆ. ನಿತ್ಯಾನಂದ ಭಗವಾನರ ಜನ್ಮ ನಿಗೂಢವಾಗೇ ಇವತ್ತಿಗೂ ಕೂಡ ಉಳ್ಕೊಂಡಿದೆ. ಎಲ್ಲಿ ಹುಟ್ಟಿದ್ರು, ಹೇಗೆ ಬೆಳೆದ್ರು ಅನ್ನುವಂಥದ್ದು ನಿಗೂಢವಾಗಿದೆ. ಆದರೆ ಕೇರಳದ ಕೊಯಲಾಂಡಿಯ ಅಯ್ಯಪ್ಪ ದೇವಸ್ಥಾನದ ಬಳಿ ಉನ್ನಿ ಅಮ್ಮ ಮತ್ತು ಚಾತುರ್ನಾರ್ಯ ಎಂಬ ಬಡ ಕೂಲಿ ಕಾರ್ಮಿಕ ದಂಪತಿಗಳಿಗೆ ಮಗು ಸಿಗುತ್ತೆ. ಆ ಮಗುವೇ ಮುಂದೆ ನಿತ್ಯಾನಂದ ಸ್ವಾಮೀಜಿಯಾಗಿ ಜಗತ್ತಿನೆಲ್ಲೆಡೆ ಭಕ್ತರಿಂದ ಪೂಜಿಸಲ್ಪಡುವಂಥವರಾಗ್ತಾರೆ. ನಿತ್ಯಾನಂದರ ಅನೇಕ ಲೀಲೆ ಪವಾಡಗಳು ಸಾರ್ವಜನಿಕ ವಲಯದಲ್ಲಿ ಗೋಚರಿಸಲಿಕ್ಕೆ ಪ್ರಾರಂಭ ಆಗುತ್ತೆ. ಭಕ್ತರ ಅಳಲಿಗೆ ಸ್ಪಂದಿಸ್ತಕ್ಕಂಥದ್ದು, ರೋಗಿಗಳಿಗೆ ಔಷಧೋಪಚಾರವನ್ನು ನೀಡ್ತಕ್ಕಂಥದ್ದು, ಬರೀ ಕೈಯಿಂದ ಮಕ್ಕಳಿಗೆ ಸಿಹಿ ತಿಂಡಿಯನ್ನು ಕೊಡುವಂಥದ್ದು, ಚಾಕ್ಲೇಟನ್ನು ಸೃಷ್ಟಿಸಿ ಕೊಡುವಂಥದ್ದು, ಲಂಗೋಟಿ ಒಳಗಡೆ ಕೈ ಹಾಕಿ ಹಣವನ್ನು ತೆಗೆದುಕೊಡುವಂಥದ್ದು, ಚಲಿಸ್ತಾ ಇರ್ತಕ್ಕಂಥ ರೈಲಿನ ಬಂಡಿಯನ್ನು ತಡೆ ಹಿಡಿಯುವಂಥದ್ದು, ಹೀಗೆ ಅನೇಕ ಪವಾಡಗಳನ್ನು ನಿತ್ಯಾನಂದ ಭಗವಾನರು ಮಾಡ್ತಾ ಇದ್ರಂತೆ. ನಿತ್ಯಾನಂದ ಸ್ವಾಮೀಜಿಯವರ ಲೀಲೆಗಳನ್ನು ಕಂಡು ಭಕ್ತರು ಅವರನ್ನು ದೇವರ ಅವತಾರ ಅಂತ ಶ್ರದ್ಧಾಭಕ್ತಿಯಿಂದ ಆರಾಧಿಸಲಿಕ್ಕೆ ಆರಂಭವನ್ನು ಮಾಡಿದ್ರಂತೆ. ಅವರನ್ನು ಪ್ರತ್ಯಕ್ಷ ಕಂಡು ಅವರಿಂದ ಆಶೀರ್ವಾದ ಪಡೆದ ಅನೇಕ ಭಕ್ತರು ಪ್ರಾಮಾಣಿಕ ಸಾಧನೆಯಿಂದ ಸಮಾಜದಲ್ಲಿ ಗಣ್ಯ ವ್ಯಕ್ತಿಗಳಾಗಿ ಗುರುತಿಸಿಕೊಂಡು ನಿತ್ಯಾನಂದರ ಬೋಧನೆಯಂತೆ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಅವರ ವಿಶೇಷ ಅನುಗ್ರಹವನ್ನು ಪಡೆದು ಅವರ ಲೀಲೆಗಳನ್ನು ಕಣ್ಣಾರೆ ನೋಡಿದ ಎಷ್ಟೋ ಭಕ್ತರು ಕಾಲಾಧೀನರಾಗಿದ್ದಾರೆ.
ನಿಜವನ್ನು ಅರಿತಿರುವವರು ತಮ್ಮ ಅನುಭವಗಳನ್ನು ಮನಸ್ಸಿನಲ್ಲೇ ಮೆಲುಕನ್ನು ಹಾಕ್ತಾರೆ, ಉಚ್ಚರಿಸಲಿಕ್ಕೂ ಕೂಡ ಅಳುಕ್ತಾರೆ. ಯಾಕೆ ಅಂತೇಳಿದರೆ ನಿತ್ಯಾನಂದರಿಗೆ ಪ್ರಚಾರ ಇಷ್ಟ ಇರಲಿಲ್ಲ, ಅವರು ಪ್ರಚಾರ ಪ್ರಿಯರಾಗಿರಲಿಲ್ಲ. ಅವರ ವಿಷಯವನ್ನು ಹೇಳುವಂಥದ್ದು ಒಂದು ಹತ್ತು ನಿಮಿಷ ಇಪ್ಪತ್ತು ನಿಮಿಷದಲ್ಲಿ ಸಾಧ್ಯ ಇಲ್ಲ. ಎಷ್ಟೇ ಹೇಳಿದರೂ ಕೂಡ ಅವರ ಲೀಲಾ ಸಾಗರದ ಒಂದು ಬಿಂದುವು ಕೂಡ ಆಗಲಿಕ್ಕಿಲ್ಲ ಅಂತೇಳಿ ನಾನು ಅಭಿಪ್ರಾಯ ಪಡ್ತೇನೆ. ನಿತ್ಯಾನಂದರು ಲೀಲೆಗಳನ್ನು ತೋರಿದ ಸ್ಥಳಗಳಲ್ಲಿ ಇವತ್ತು ಅವರ ಶಿಷ್ಯರಿಂದ ಮಂದಿರಗಳಾಗಿ ಮಂದಿರವಾಗಿ ಸ್ಥಾಪನೆಗೊಂಡು ಶ್ರದ್ಧಾ ಕೇಂದ್ರಗಳಾಗಿ ಇವತ್ತು ಬೆಳಗ್ತಾ ಇದ್ದಾವೆ. ಭಕ್ತರ ಅಳಲಿಗೆ ಅವರವರ ಮಾತೃಭಾಷೆಯಲ್ಲೇ ಪರಿಹಾರವನ್ನು ಸೂಚಿಸ್ತಾ ಇದ್ದಂಥದ್ದು ನಿತ್ಯಾನಂದ ಸ್ವಾಮೀಜಿಯವರ ವಿಶೇಷತೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಸ್ವಾಮೀಜಿಯವರು ಕೇರಳದ ಕಾಯಿಂಗಾಡಿಗೆ ಬಂದಾಗ ಅವರಿಗೆ ಹೊಸದುರ್ಗ ಬಳಿಯ ದೊಡ್ಡ ಕೆಂಪು ಕಲ್ಲಿನ ಗುಡ್ಡ ಅವರ ಗಮನವನ್ನು ಸೆಳೆಯುತ್ತೆ. ಆ ಮೂರಾ ಕಲ್ಲನ್ನು ಕೊರೆದು ನಲವತ್ತೈದು ಗುಹೆಗಳನ್ನು ಕಲಾತ್ಮಕವಾಗಿ ರಚನೆಯನ್ನು ಮಾಡಿದ್ದಾರೆ. ಇದು ಸಾಧಕರಿಗೆ ಆಧ್ಯಾತ್ಮ ಸಾಧನೆಗೆ ಸೂಕ್ತ ಸ್ಥಳ ಆಗಿದೆ. ಸ್ವಾಮೀಜಿಯವರು ಗುಹೆಗಳ ಕಾಮಗಾರಿ ನಡೆಯುವಂತಹ ಸಮಯದಲ್ಲಿ ಎಲ್ಲರೂ ಕೂಡ ಆಶ್ಚರ್ಯಪಡುವಂತೆ ಸ್ವಾಮಿಗಳು ತಾವು ಧರಿಸಿರ್ತಕ್ಕಂಥ ಲಂಗೋಟಿಯಿಂದ ಹಣವನ್ನು ತೆಗೆದು ದಿನದ ಸಂಬಳವನ್ನು ಕೂಲಿಯಾಳಿಗೆ ನೀಡ್ತಾ ಇದ್ರಂತೆ. ಸದ್ಗುರುಗಳು ಕಾಯಿಂಗಾಡಿನಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥ ಗುಹೆಗಳ ಮೇಲಿನ ಸ್ಥಳದಲ್ಲಿ ಅವರ ಶಿಷ್ಯ ಶ್ರೀ ಜನಾನಂದ ಸ್ವಾಮೀಜಿಯವರು ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ನಿತ್ಯಾನಂದ ಸ್ವಾಮೀಜಿಯವರ ಮಂದಿರವನ್ನು ನಿರ್ಮಾಣ ಮಾಡಿದ್ದಾರೆ. ಕಾಯಿಂಗಾಡ ಆಶ್ರಮದಿಂದ ಐದು ಕಿಲೋಮೀಟರ್ ದೂರದಲ್ಲಿ ಗುರುವನ ಅನ್ನುವಂಥ ಪ್ರದೇಶ ಇದೆ. ಅಲ್ಲಿ ನಿತ್ಯಾನಂದರು ತಪಶಕ್ತಿಯಿಂದ ಬಂಡೆಕಲ್ಲನ್ನು ಒಡೆದು ಸೃಷ್ಟಿಸಿರ್ತಕ್ಕಂಥ ನೀರಿನ ಚಿಲುಮೆ ಇದೆ. ಆ ನೀರಿನ ಚಿಲುಮೆಯಲ್ಲಿ ವರ್ಷ ಪೂರ್ತಿ ಹರಿತಕ್ಕಂಥ ಜಲಧಾರಿಯನ್ನು ಪಾಪನಾಶಿನಿ ಗಂಗಾ ಅಂತೇಳಿ ಕರೀತಾರೆ. ಇದರ ಪವಿತ್ರ ತೀರ್ಥ ಸ್ನಾನ ಏನಿದೆ ಅದು ಔಷಧೀಯ ಗುಣವನ್ನು ಹೊಂದಿದೆ, ಪುಣ್ಯಪ್ರದವಾಗಿದೆ ಎನ್ನುವಂಥದ್ದು. ಗುರುವನ ಪ್ರದೇಶದಲ್ಲಿ ನಿತ್ಯಾನಂದರ ಭವ್ಯ ಮಂದಿರ ಇದೆ. ನಿತ್ಯಾನಂದರು ಮಹಾರಾಷ್ಟ್ರದ ಗಣೇಶಪುರಿಯಲ್ಲಿ ನೆಲೆ ನಿಂತಾಗ ನಿತ್ಯವೂ ಕೂಡ ಸಾವಿರಾರು ಭಕ್ತರು ಅವರ ದರ್ಶನವನ್ನು ಪಡೀಲಿಕ್ಕೆ ಬರ್ತಾಯಿದ್ರು. ಗಣೇಶಪುರಿಯಲ್ಲಿ ಪವಿತ್ರ ಬಿಸಿ ನೀರಿನ ಕುಂಡಗಳಿವೆ. ಅದರಲ್ಲಿ ಸ್ನಾನ ಮಾಡಿದರೆ ಎಲ್ಲ ಕರ್ಮಗಳು ಕೂಡ, ಎಲ್ಲ ಪಾಪಗಳು ಕೂಡ ನಿವಾರಣೆಯಾಗಿ ಹಲವು ಬಗೆಯ ರೋಗಗಳನ್ನು ನಿವಾರಿಸುವ ಶಕ್ತಿ ಆ ಪವಿತ್ರ ಜಲ ಹೊಂದಿದೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಭಕ್ತರ ಸಮಸ್ಯೆಗಳನ್ನು ಗಣೇಶಪುರಿಯ ಬಿಸಿ ನೀರ ಕುಂಡದ ತೀರ್ಥ ಸ್ನಾನದಿಂದಲೇ ಪರಿಹಾರ ಪಡೆಯುತ್ತಿದ್ದವು ಅಂದರೆ ಅದರ ತಾಕತ್ತೆಷ್ಟಿದೆ, ನಿತ್ಯಾನಂದರ ತಪಶಕ್ತಿ ಎಷ್ಟಿದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ನಿತ್ಯಾನಂದರು ಗಣೇಶಪುರಿಯಲ್ಲಿ ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ಅಲ್ಲಿ ಕಳೀತಾರೆ. ಅಲ್ಲಿ ಸಂಪರ್ಕ ರಸ್ತೆಗಳನ್ನು ಅಭಿವೃದ್ಧಿಪಡಿಸ್ತಾರೆ. ದೇಶ ವಿದೇಶಗಳಿಂದಲೂ ಕೂಡ ಬರ್ತಕ್ಕಂಥ ಬರುವಂಥ ಭಕ್ತರಿಗೆ ಉಳ್ಕೊಳ್ಳಿಕ್ಕೆ ವಸತಿ ಗೃಹದ ವ್ಯವಸ್ಥೆಗಳನ್ನು ಮಾಡ್ತಾರೆ. ಆದರೆ ನಿತ್ಯಾನಂದರಿಗೆ ಚಿಕ್ಕ ಮಕ್ಕಳು ಅಂದರೆ ಬಲು ಪ್ರೀತಿ. ಚಿಣ್ಣರಿಗಾಗಿಯೇ ಬಾಲಭೋಜನ ವ್ಯವಸ್ಥೆಯನ್ನು ಮಾಡಿಸ್ತಾರೆ.
ನಿತ್ಯಾನಂದರ ದರ್ಶನವನ್ನು ಪಡೀಲಿಕ್ಕೆ ಬಂದಿರುವ ಭಕ್ತರು ತಮ್ಮ ಕಷ್ಟ ಕಾರ್ಪಣ್ಯಗಳು, ದುಃಖ ದುಮ್ಮಾನಗಳು, ರೋಗ ರುಜಿನಗಳನ್ನು ಹೇಳ್ಕೋತಾ ಇದ್ರು. ನಿತ್ಯಾನಂದರು ಭಕ್ತರ ಅಳಿಲಿಗೆ ಅವರವರ ಭಾಷೆಯಲ್ಲೇ, ಮಾತೃಭಾಷೆಯಲ್ಲೇ ಪರಿಹಾರವನ್ನು ಸೂಚಿಸ್ತಾ ಇದ್ರಂತೆ, ಸಲಹೆ ಸಂದೇಶವನ್ನು ನೀಡ್ತಾ ಇದ್ರಂತೆ. ನಿತ್ಯಾನಂದರು ಹಲವು ಭಾಷೆಗಳನ್ನು ಬಲ್ಲವರಾಗಿದ್ರಂತೆ. ವಿದೇಶಿಗರಲ್ಲಿಯೂ ನಿತ್ಯಾನಂದರು ಅವರವರ ಭಾಷೆಯಲ್ಲಿ ಮಾತಾಡ್ತಾ ಇದ್ದಂಥದ್ದು ವಿಶೇಷವೇ ಸರಿ. ಮಹಾಮಹಿಮ ನಿತ್ಯಾನಂದ ಸ್ವಾಮೀಜಿಯವರು ಒಂದು ದಿನ ಸಾಮೀಪ್ಯದಲ್ಲಿರುವ ಸೇವಾಕರ್ತರಿಗೆ, ಭಕ್ತರಿಗೆ ಕೇಳುವಂತೆ ಹೇಳ್ತಾರೆ, ಸ್ವಾಮಿಯಾದೆ, ಯೋಗಿಯಾದೆ, ಮಹಾತ್ಮ, ಪರಮಾತ್ಮ ಎಲ್ಲವೂ ಆದೆ, ಇನ್ನು ಉಳಿದಿರ್ತಕ್ಕಂಥದ್ದು ಸ್ಥಿರ ಸಮಾಧಿ ಮಾತ್ರ. ರಾಮ, ಕೃಷ್ಣ ಎಲ್ಲರಿಗೂ ಶರೀರವನ್ನು ತ್ಯಜಿಸಬೇಕಾಯಿತು. ಶರೀರವನ್ನು ತ್ಯಜಿಸುವುದು ಅಂದರೆ ಬಟ್ಟೆಯನ್ನು ಬದಲಾಯಿಸುವುದು. ಬಹಳ ಭಕ್ತರು ಬರ್ತಾರೆ, ದೊಡ್ಡ ಜಾಗ ಬೇಕಾಗತ್ತೆ, ಎಲ್ಲರಿಗೂ ದರ್ಶನ ಅವಕಾಶ ನೀಡಬೇಕು, ಯಾರ ಮನಸ್ಸನ್ನು ನೋಯಿಸಬಾರದು. ಸಮಾಧಿ ನಂತರವೂ ನಾನು ಇಲ್ಲೇ ಇರ್ತೇನೆ, ನಿಮ್ಮ ನಿಮ್ಮ ಮನಸ್ಸನ್ನು ನಿರ್ಮಲವಿಡಿ, ವಿಶಾಲವಿಡಿ, ನಿಶ್ಚಲವಿಡಿ, ನನ್ನ ಆಶೀರ್ವಾದವನ್ನು ಪಡೆಯಿರಿ ಅಂತ ಕ್ಷೀಣವಾದ ಸ್ವರದಲ್ಲಿ ನುಡಿತಾರೆ. ಈ ಅಂತಿಮ ದಿವ್ಯ ನುಡಿಗಳನ್ನು ಗುರುದೇವರು ಆಡಿದ್ದು ಸಾವಿರದ ಒಂಬೈನೂರ ಅರವತ್ತೊಂದರ ಆಗಸ್ಟ್ ಎಂಟನೇ ತಾರೀಕು ಬೆಳಿಗ್ಗೆ ಒಂಬತ್ತು ಗಂಟೆಗೆ. ಬಾಬಾರ ಅಂತಿಮ ನುಡಿಗಳು ಆಲಿಸಿದಂತಹ ಸೇವಾಕರ್ತರಿಗೆ, ಭಕ್ತರಿಗೆ ಉಕ್ಕಿ ಬರುವ ಅಳುವನ್ನು ನಿಯಂತ್ರಿಸಿಕೊಳ್ಳಿಕ್ಕಾಗಲಿಲ್ಲ. ಆಧ್ಯಾತ್ಮದ ಹೊಂಬೆಳಕಾಗಿ ಪ್ರಜ್ವಲಿಸಿದ ಗಣೇಶಪುರಿ ಶ್ರೀ ಭಗವಾನ್ ನಿತ್ಯಾನಂದ ಸ್ವಾಮೀಜಿಯವರು ಆಗಸ್ಟ್ ಎಂಟು ಸಾವಿರದ ಒಂಬೈನೂರ ಅರವತ್ತೊಂದರಂದು ಬೆಳಿಗ್ಗೆ ಹತ್ತು ನಲವತ್ತೆರಡು ಗಂಟೆಗೆ ಭೌತಿಕ ಶರೀರವನ್ನು ತ್ಯಜಿಸ್ತಾರೆ. ಈ ಆಘಾತಕಾರಿ ಸುದ್ದಿ ಬೇಗ ಬೇಗನೆ ದೇಶದ ಮೂಲೆ ಮೂಲೆಯಲ್ಲಿದ್ದಂತಹ ಭಗವಾನರ ಭಕ್ತರಿಗೆ ಮುಟ್ಟುತ್ತೆ. ಇನ್ನೊಂದು ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಕೆಲವು ಭಕ್ತರಿಗೆ ಸ್ವಪ್ನದಲ್ಲೂ ಕೂಡ ಭಗವಾನರು ಮುನ್ಸೂಚನೆಯನ್ನು ಕೊಟ್ಟಿದ್ರಂತೆ ತಾವು ದೇಹವನ್ನು ತ್ಯಜಿಸುವುದನ್ನು. ಉಡುಪಿ, ಮಂಗಳೂರು, ಕಾಸರಗೋಡು ಈ ಭಾಗದ ಜಿಲ್ಲೆಯ ಹೋಟೆಲಿನ ಉದ್ಯಮಿಗಳು, ಪಾನ್ಬೀಡ ಅಂಗಡಿಗಳ ವ್ಯಾಪಾರಸ್ಥರು, ಬ್ಯಾಂಕು, ಕಚೇರಿ, ಕಂಪನಿಗಳಲ್ಲಿ ಕೆಲಸವನ್ನು ನಿರ್ವಹಣೆ ಮಾಡ್ತಾ ಇರ್ತಕ್ಕಂಥ ಬಹಳ ಸಂಖ್ಯೆಯಲ್ಲಿ ಮಹಾನಗರ ಮುಂಬೈಲಿದ್ದು ಬದುಕನ್ನು ಸಾಗಿಸ್ಕೊಂಡಿರ್ತಕ್ಕಂಥವ್ರು. ಇವರಲ್ಲಿ ಬಹಳ ಮಂದಿ ನಿತ್ಯಾನಂದ ಭಗವಾನರ ಭಕ್ತರಾಗಿರ್ತಾರೆ. ನಿತ್ಯಾನಂದರ ಅನುಗ್ರಹದಿಂದಲೇ ಬಹಳಷ್ಟು ಮಂದಿ ಜೀವನದಲ್ಲಿ ಒಳಿತನ್ನು ಕಂಡವರಾಗಿರ್ತಾರೆ. ಪ್ರಾಮಾಣಿಕ ಸಂಪಾದನೆಯಿಂದ ಉತ್ತುಂಗ ಸ್ಥಿತಿಗೆ ತಲುಪಿದವರಾಗಿರ್ತಾರೆ. ಇವರೆಲ್ಲರ ವೃತ್ತಿ ಬದುಕು ಬೆಳಿಗ್ಗೆ ನಿತ್ಯಾನಂದರ ಫೋಟೋಗೆ ದೀಪ ಹಚ್ಚಿ ಅಗರಬತ್ತಿಯನ್ನು ಬೆಳಗಿದ ಬಳಿಕವೇ ಪ್ರಾರಂಭ ಆಗ್ತಾ ಇರ್ತದೆ. ಇವರಿಗೆ ಅಸಾಧ್ಯವೆನಿಸಿದ ನಿತ್ಯಾನಂದ ಬಾಬರ ಸಮಾಧಿಯ ಆಘಾತಕಾರಿ ಸುದ್ದಿಯನ್ನು ತಿಳಿದು ವೇದನೆಗೊಳಗಾದಂತಹ ಎಲ್ಲರೂ ಕೂಡ, ಪಾನಂಗಡಿಯವರು, ಹೋಟೆಲ್ ಮಾಲೀಕರು ತಮ್ಮ ವ್ಯಾಪಾರ ವಹಿವಾಟುಗಳನ್ನು ಸ್ವಯಂ ಪ್ರೇರಣೆಯಿಂದಲೇ ಆ ದಿನ ಸ್ಥಗಿತವನ್ನುಗೊಳಿಸಿ ಹೋಟೆಲ್ ಮಾಲೀಕರು ಕಾರ್ಮಿಕರಿಗೆ ರಜೆಯನ್ನು ಘೋಷಣೆ ಮಾಡಿ ದೇಶದ ಮೂಲೆ ಮೂಲೆಯಲ್ಲಿದ್ದ ಭಕ್ತರು ಗಣೇಶಪುರಿಗೆ ಧಾವಿಸಿ ಸಾಗರೋಪಾದಿಯಲ್ಲಿ ಬಂದು ಸೇರಿರ್ತಾರೆ. ಅಷ್ಟೊಂದು ಭಕ್ತ ಸಾಗರ ಸೇರಿದ್ರೂ ಕೂಡ ಆ ಪರಿಸರದಲ್ಲಿ ನೀರವ ಮೌನ ಆವರಿಸಿರ್ತದೆ. ಭಕ್ತರ ಕಣ್ಣುಗಳಲ್ಲಿ ನೀರು ಧಾರಾಕಾರವಾಗಿ ಹರಿತಾ ಇರ್ತದೆ. ಭಕ್ತರ ಬಾಯಿಂದ ಬಾಬಾ ಬಾಬಾ ಗುರುದೇವ ಗುರುದೇವ ಅನ್ನುವಂತಹ ವೇದನೆಯ ಉದ್ಗಾರಗಳು ನಿಶಬ್ದತೆಯ ವಾತಾವರಣವನ್ನು ಸೀಳ್ಕೊಂಡು ಕೇಳಿ ಬರ್ತಾ ಇರ್ತದೆ. ಮುಂಬೈಯಲ್ಲಿ ಬಹಳಷ್ಟು ಸಂಜೆ ಪತ್ರಿಕೆಗಳಿದ್ದರೂ ಕೂಡ ಸ್ಪಷ್ಟ ಮಾಹಿತಿಯನ್ನು ಸಂಪಾದಕ ಮಾಹಿ ಮಂಡಳಿಗೆ ಲಭ್ಯವಾಗದೇ ಇರುವ ಕಾರಣ ಆ ದಿನ ಛಾಪಖಾನೆಯಲ್ಲಿ ಮುದ್ರಣವಾಗಿರುವಂಥ ಅಂತಿಮ ಹಂತದಲ್ಲಿದ್ದಂಥ ಪ್ರೀ ಪ್ರೆಸ್ ಬುಲೆಟಿನ್ ಅನ್ನುವಂತಹ ಸಂಜೆ ಪತ್ರಿಕೆ ಮಾತ್ರ ಗಣೇಶಪುರಿಯ ನಿತ್ಯಾನಂದ ಸ್ವಾಮೀಜಿಯವರು ಸಮಾಧಿಸ್ಥರಾದರು ಅನ್ನುವಂತಹ ತಲೆಬರಹದ ಅಡಿಯಲ್ಲಿ ಚುಟುಕಾಗಿ ಸುದ್ದಿಯನ್ನು ಪ್ರಕಟಗೊಳಿಸಿರ್ತದೆ. ಇದರಿಂದ ಅಪಾರ ಅವರ ಭಕ್ತರಿಗೆ ವಿಚಾರ ಮುಟ್ಟಿ ವೇದನೆಯ ಸಾಗರದಲ್ಲಿ ಅವರ ಭಕ್ತವೃಂದ ಮುಳುಗುತ್ತೆ. ಸ್ವಾಮೀಜಿಯವರ ಸಾಂಗತ್ಯದಲ್ಲಿದ್ದಂತಹ ಪರಿಚಾರಕರಿಗಂತೂ ತಂದೆ ತಾಯಿ ಬಂಧು ಬಳಗ ಎಲ್ಲವನ್ನ ಕಳ್ಕೊಂಡಿರುವಂಥ ಅನುಭವ ಆಗುತ್ತೆ. ಆದರೆ ಸ್ವಾಮೀಜಿಯವರು ಮೊದಲೇ ಹೇಳಿರುವ ವಚನ, ನಾನು ಇಲ್ಲೇ ಇದ್ದೇನೆ ಅನ್ನುವಂಥ ವಾಕ್ಯ ಭಕ್ತರಿಗೆ ಧೈರ್ಯವನ್ನು ತುಂಬಿಸಿರ್ತದೆ, ಸಾಂತ್ವನ ಹೇಳಿಸುತ್ತೆ ಅದು. ಅವರು ಹಳೆಯದಾದ ತಮ್ಮ ವಸ್ತ್ರವನ್ನು ತೊರೆದಿದ್ದರಷ್ಟೇ ತಮ್ಮನ್ನು ಇಷ್ಟಪಟ್ಟು ಪ್ರೀತಿಸ್ತಾ ಇದ್ದಂತಹ ಅವರು ಅವರನ್ನು ಬಿಟ್ಟು ಹೋಗಲಿಕ್ಕೆ ಎಂದೂ ಕೂಡ ಸಾಧ್ಯ ಇಲ್ಲ. ಹಾಗಾಗಿ ಎಷ್ಟೋ ಸಲ ಅವರನ್ನು ಗುರುದೇವರನ್ನು ನೆನಪಿಸ್ಕೊಂಡ್ರೆ ಈಗಲೂ ಕೂಡ ಅವರ ಸಾಂಗತ್ಯದಲ್ಲಿರ್ತಕ್ಕಂಥವರಿಗೆ, ಅವರ ಸೇವೆಯನ್ನು ಮಾಡ್ತಾ ಇರ್ತಕ್ಕಂಥವರಿಗೆ, ಅವರ ಸೇವೆಯನ್ನು ಮಾಡಿ ಅವರ ಸೇ ಗುರುದೇವರ ಸೇವೆಯನ್ನು ಮಾಡಿ ಇರ್ತಕ್ಕಂಥ ಸೇವಾಕರ್ತರ ಸೇವೆಯನ್ನು ಮಾಡಿರುವಂತಹ ಸೇವಾಕರ್ತರಿಗೆ ಈಗಲೂ ಕೂಡ ದುಃಖ ಆಗುತ್ತೆ ಅನ್ನುವಂಥದ್ದು ಅವರ ಸಾಮೀಪ್ಯದಲ್ಲಿದ್ದಂತಹ ಭಕ್ತರ ನನಗೆ ಹೇಳಿರುವಂತಹ ಮಾಹಿತಿ. ಹಾಗಾಗಿ ಬೆಂಗಳೂರಿನ ಕೋಡೆ ಕುಟುಂಬಿಕರು ಗಣೇಶಪುರಿಯ ನಿತ್ಯಾನಂದಾಶ್ರಮಕ್ಕೆ ಭಕ್ತಿಯಿಂದ ನಿರ್ಮಿಸಿ ಸಮರ್ಪಣೆ ಮಾಡಿದಂತಹ ಬೆಂಗಳೂರು ವಾಲ ಕಟ್ಟಡದ ಮೊದಲಿನ ಅಂತಸ್ತಿನಲ್ಲಿ ಸ್ವಾಮೀಜಿಯವರು ವಿಶ್ರಮಿಸ್ತಾ ಇದ್ದಂತಹ ಕೊಠಡಿಯಲ್ಲಿ ಪಾರ್ಥಿವ ಶರೀರವನ್ನು ತ್ಯಜಿಸಿರ್ತಾರೆ. ಸ್ವಾಮೀಜಿಯವರು ಕೈಲಾಸ ಆಶ್ರಮದಲ್ಲಿ ಬಹಳ ಸಮಯ ವಾಸವಾಗಿದ್ದರು. ಅಲ್ಲಿಯೇ ದರ್ಶ ದರ್ಶನವನ್ನು ಮಾಡಲಿಕ್ಕೆ ಬರುವಂಥ ಭಕ್ತವೃಂದವನ್ನು ಹರಸ್ತಾ ಇದ್ರು. ಆಗಿ ಹಾಗಾಗಿ ಕೈಲಾಸ ಆಶ್ರಮದಿಂದ ಭಗವಾನರು ದಿನಾಂಕ ಇಪ್ಪತ್ತೈದು ಏಳು ಸಾವಿರದ ಒಂಬೈನೂರ ಅರವತ್ತೊಂದರಂದು ಸ್ಥಳಾಂತರವನ್ನು ಪಡ್ಕೊಂಡಿದ್ರು. ಸ್ವಾಮೀಜಿಯವರ ಪವಿತ್ರ ಶರೀರದ ಅಂತಿಮ ದರ್ಶನವನ್ನು ಪಡೀಲಿಕ್ಕೆ ನಾನು ಮೊದಲೇ ಹೇಳಿದಂತೆ ಅಗಣಿತ ಸಂಖ್ಯೆಯಲ್ಲಿ ಭಕ್ತರು ದೇಶಾದ್ಯಂತದಾದ್ಯಂತ ಬಂದು ಗಣೇಶಪುರಿಯಲ್ಲಿ ಸೇರಿಕೊಂಡಿದ್ರು.
ದರ್ಶನಾರ್ಥಿಗಳಿಗಾಗಿ ಬಂದ ಭಕ್ತರಿಗೆ ಆಶ್ರಮದ ಆಡಳಿತ ಮಂಡಳಿಯವರು ಆ ದಿನ ಯಾವುದೇ ಗದ್ದಲ ಗೊಂದಲಗಳಿಗೆ ಅವಕಾಶ ಆಗದಂತೆ ಅಚ್ಚುಕಟ್ಟಾದ ಸರತಿ ಸಾಲಿನ ವ್ಯವಸ್ಥೆಯನ್ನು ಮಾಡಿ ಭಕ್ತರ ಸ್ವಯಂ ಸೇವಕರಾಗಿ ಸುವ್ಯವಸ್ಥೆಯನ್ನುಗೊಳಿಸಿ ಕರ್ತವ್ಯದಲ್ಲಿ ನಿರತರಾಗಿರ್ತಾರೆ. ಭಗವಾನರು ಶರೀರ ತ್ಯಜಿಸಿದ ದಿನದಿಂದ ಮಹಾಸಮಾಧಿ ನಿರ್ಮಾಣ ನಿರ್ಮಾಣದವರೆಗೆ ಮೂರು ದಿನಗಳ ಕಾಲ ಮೂರು ಲಕ್ಷ ಭಕ್ತರು ಭಗವಾನರ ಪವಿತ್ರ ಶರೀರದ ದರ್ಶನವನ್ನು ಪಡೆದಿದ್ರು ಅಂತೇಳಿ ಅಂದಾಜನ್ನು ಮಾಡಲಾಗ್ತಾ ಇದೆ. ಇದರಲ್ಲಿ ಮಕ್ಕಳು, ಪುರುಷರು, ಮಹಿಳೆಯರು, ವೃದ್ಧರು ಎಲ್ಲರೂ ಕೂಡ ಬಂದು ಸೇರ್ಕೊಂಡಿದ್ರಂತೆ. ಸ್ಥಳಾವಕಾಶದ ಕೊರತೆಯಿಂದ ಮರಗಳ ಬುಡ, ತಾನ್ಸಾ ನದಿಯ ದಂಡೆ ಮೊದಲಾಗಿರುವಂತಹ ಸ್ಥಳಗಳಲ್ಲಿಯೂ ಕೂಡ ಎಲ್ಲರೂ ಕೂಡ ಸೇರ್ಕೊಂಡಿದ್ರು ಅನ್ನುವಂಥದ್ದು ಆ ಅಂದಿನ ಪತ್ರಿಕೆಯಲ್ಲಿ ಬಂದ ಸುದ್ದಿಯಾಗಿರುತ್ತೆ. ಭಗವಾನ್ ನಿತ್ಯಾನಂದ ಸ್ವಾಮೀಜಿಯವರ ಸಮಾಧಿ ನಿರ್ಮಾಣದ ದಿನದಿಂದ ಒಂಬತ್ತು ದಿನಗಳ ತನಕ ಹಗಲು ರಾತ್ರಿ ಭಜನಾ ಮಂಡಳಿಗಳಿಂದ ಭಜನಾ ಕಾರ್ಯಕ್ರಮ, ಸಾಮೂಹಿಕವಾಗಿ ಓಂ ನಮೋ ಭಗವತೆ ನಿತ್ಯಾನಂದಾಯ ಅನ್ನುವಂಥ ಮಂತ್ರ ಪಠಣೆಗಳು ನಡೆಯುತ್ತೆ. ಇದಾದ ಮೇಲೆ ಭಕ್ತರೆಲ್ಲ ಸೇರಿ ಅವರ ಭವ್ಯ ಮಂದಿರವನ್ನು ಗಣೇಶಪುರಿಯಲ್ಲಿ ನಿರ್ಮಾಣ ಮಾಡಿದ್ದಾರೆ. ಈಗಲೂ ಕೂಡ ಗುರುದೇವರು ಎಲ್ಲಿದ್ದಾರೆ ಅಂತೇಳಿದ್ರೆ ಯಾರ್ಯಾರು ಅವರನ್ನು ನೆನೆಸ್ಕೋತಾರೆ, ಅವರು ತೋರಿದ ದಾರಿಯಲ್ಲಿ ಯಾರ್ಯಾರು ನಡೀತಾ ಇದ್ದಾರೆ ಅಂತ ಅವರ ಭಕ್ತರ ಮನದಲ್ಲಿ ಇವತ್ತಿಗೂ ಕೂಡ ಇದ್ದಾರೆ. ತನ್ನ ಮಂದಿರದ ದರ್ಶನವನ್ನು ಪಡೀತಕ್ಕಂಥ ಭಕ್ತರನ್ನು ಅರಸ್ತಾ ಸಮಾಧಿ ನಂತರವೂ ಕೂಡ ಮಹಿಮೆಯನ್ನು ತೋರಿಸ್ತಾ ಇದ್ದಾರೆ. ಗುರುದೇವರ ಭಕ್ತರು ಇವತ್ತಿಗೂ ಕೂಡ ರೋಚಕ ಅನುಭವಗಳನ್ನು ಅನುಭವಿಸ್ತಾ ಇದ್ದಾರೆ. ಭಾರತ ದೇಶದಲ್ಲಿ ಅಲ್ಲದೆ ವಿದೇಶಗಳಲ್ಲಿಯೂ ಕೂಡ ನಿತ್ಯಾನಂದ ಮಂದಿರಗಳು ನಿರ್ಮಾಣಗೊಂಡು ಅವು ನಿಜವಾಗಲೂ ಕೂಡ ಶ್ರದ್ಧಾ ಕೇಂದ್ರಗಳಾಗಿ ಮಾರ್ಪಟ್ಟಿವೆ. ಯಾವಾಗ ನಾನು ಈ ಪ್ರಪಂಚದಲ್ಲಿ ನಾ ಕೇವಲ ಸಾಕ್ಷಿ ಪ್ರೇಕ್ಷಕ ಅನ್ನುವಂತಹ ಭಾವನೆಯನ್ನು ನಿನ್ನ ಮನಸ್ಸಿಗೆ ನೀನು ತಂದುಕೊಳ್ಳುವಿಯೋ ಆಗ ನಿನಗೆ ನಿನ್ನ ಜೀವನದಲ್ಲಿಯ ನೋವು, ಕಷ್ಟ, ದುಃಖಗಳು ಮರೆಯಾಗಿ ನಿನ್ನ ಮನಸ್ಸಿಗೆ ವರ್ಣಿಸಲಾಗದ ಆನಂದ ಉಂಟಾಗ್ತದೆ. ಒಂದು ವಸ್ತುವಿನ ಮೇಲೆ ಇರುವ ಆಸೆಯೇ ನಮ್ಮ ದುಃಖಕ್ಕೆಲ್ಲ ಕಾರಣ ಅನ್ನುವಂತಹ ಅನೇಕ ಸಂದೇಶವನ್ನು ಜಗತ್ತಿಗೆ ನೀಡಿದಂಥ ಶ್ರೀ ಭಗವಾನ್ ನಿತ್ಯಾನಂದ ಸ್ವಾಮೀಜಿಯವರ ಪಾದ ಕಮಲಗಳಿಗೆ ವಂದಿಸುತ್ತಾ ಇವತ್ತು ಅವರ ಆರಾಧನೆಯ ಪರ್ವಕಾಲ ಆಗಿರೋದ್ರಿಂದ ಅವರ ಪಾದಾರವಿಂದಕ್ಕೆ ನನ್ನ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸ್ತಾ ನನ್ನ ಮಾತಿಗೆ ಇವತ್ತು ನಾನು ವಿರಾಮ ಕೊಡ್ತಾ ಇದ್ದೇನೆ. ಧನ್ಯವಾದಗಳು. ನಮಸ್ತೆ.